ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ರಿಗೂ ನಮಸ್ಕಾರ. ನಾನು ಕಳೆದ ವಿಡಿಯೋದಲ್ಲಿ ಕರ್ಣ ಕುಂತಿಯ ಗರ್ಭದಲ್ಲಿ ಹೇಗೆ ಜನಿಸಿದ, ಕುಂತಿಗೆ ಮಗನಾಗಿ ಹೇಗೆ ಜನ್ಮವನ್ನು ತಾಳ್ದ ಅಂತೇಳಿ ಒಂದು ವಿಡಿಯೋವನ್ನು ಮಾಡಿದ್ದೆ. ಆ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋದಲ್ಲಿ ಕರ್ಣ ಹೇಗೆ ವಿದ್ಯಾಭ್ಯಾಸವನ್ನು ಮಾಡ್ದ, ಕರ್ಣನ ವಿದ್ಯಾಭ್ಯಾಸ ಹೇಗಿತ್ತು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಎಲ್ಲರೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹೇಗೆ ಕರ್ಣನ ವಿದ್ಯಾಭ್ಯಾಸ ಹೇಗೆ ಶುರುವಾಯಿತು ಅಂದರೆ, ಕರ್ಣನ ಸಾಕು ತಂದೆಯಾದಂಥ ಅಧಿರಥ ಈ ಕೌರವರ ಆಸ್ಥಾನದಲ್ಲಿ ಸಾರಥಿಯಾಗಿ ಕೆಲಸವನ್ನು ಮಾಡ್ತಾ ಇರ್ತಾನೆ. ಅಂದರೆ ರಥವನ್ನು ಓಡಿಸೋವಂಥ ಕೆಲಸವನ್ನು ಮಾಡ್ತಾ ಇರ್ತಾನೆ. ಈ ಕರ್ಣ ತನ್ನ ತಂದೆ ಸಾರಥಿಯಾಗಿ ಕೆಲಸ ಮಾಡ್ತಾ ಇರೋದನ್ನು ಆಗಾಗ ನೋಡಿರ್ತಾನೆ. ಮತ್ತು ಆ ಅಧಿರಥ ಕರ್ಣನಿಗೆ ಆ ರಥವನ್ನು ಓಡಿಸೋದು ಹೇಗೆ ಅನ್ನೋದನ್ನು ಕೂಡ ಹೇಳ್ಕೊಟ್ಟಿರ್ತಾನೆ. ಹೀಗೆ ಅಲ್ಲಿ ಕೌರವರೆಲ್ಲರೂ ಬಿಲ್ವಿದ್ಯೆಯನ್ನು ಪ್ರಯೋಗ ಮಾಡೋದನ್ನು, ಅವ್ರ ವಿದ್ಯಾಭ್ಯಾಸ ಕಲಿಯೋದನ್ನು ನೋಡಿದಂಥ ಕರ್ಣನಿಗೆ ನಾನು ಕೂಡ ಕಲಿಬೇಕು ಅನ್ನೋ ಆಸೆ ಬರುತ್ತೆ. ಈ ಆಸೆನ ತನ್ನ ತಂದೆ ತಾಯಿಯಾದಂಥ ಅಧಿರಥ ಮತ್ತು ರಾಧೆ ಹತ್ರ ಹೋಗಿ ಹೇಳ್ಕೊತಾನೆ. ಅವರು ಮಗನ ಆಸೆಯನ್ನು ಈಡೇರಿಸ್ಬೇಕು ಅಂತೇಳಿ ನೀನು ವಿದ್ಯಾಭ್ಯಾಸ ಕಲಿಯೋದಕ್ಕೆ ಹೋಗು ಅಂತೇಳಿ ಅವಕಾಶವನ್ನು ಕೊಡ್ತಾರೆ. ಆಗ ಕರ್ಣ ಈ ಕೃಪಾಚಾರ್ಯರ ಹತ್ರ ಹೋಗ್ತಾನೆ, ವಿದ್ಯೆಯನ್ನು ಕಲಿಬೇಕು ಅಂತೇಳಿ ಹೋಗ್ತಾನೆ. ಆಗ ಅವರು ಕೇಳ್ತಾರೆ, ನೀನು ಯಾವ ಜಾತಿ, ನಿಂದು ಯಾವ ಕುಲ ಅಂತ ಕೇಳ್ತಾರೆ. ಕರ್ಣ, ನಾನು ಸೂತ ಕುಲದವನು, ನಾನು ವಿದ್ಯೆ ಕಲಿಬೇಕು ಅಂತ ಬಂದಿದ್ದೀನಿ, ಕಲಿಸ್ಕೊಡಿ ಅಂತ ಕೇಳ್ತಾನೆ. ಕೃಪಾಚಾರ್ಯರು, ನಾನು ಕ್ಷತ್ರಿಯರಿಗೆ ಮಾತ್ರ ವಿದ್ಯಾಭ್ಯಾಸವನ್ನು ಕಲಿಸೋದು, ಈ ಸೂತ ಕುಲದವ್ರಿಗೆ ನಾನು ಕಲಿಸೋದಿಲ್ಲ ಅಂತೇಳಿ ಆತನ ವಾಪಸ್ ಕಳಿಸ್ತಾನೆ. ಮತ್ತು ಈ ಕರ್ಣ ದ್ರೋಣಾಚಾರ್ಯರ ಹತ್ರ ಹೋಗ್ತಾನೆ. ನನಗೆ ಬಿಲ್ವಿದ್ಯೆ ಕಲಿಬೇಕು ಅನ್ನೋ ಬಹಳ ಆಸೆ ಇದೆ, ದಯವಿಟ್ಟು ಕಲಿಸಿ ಅಂತ. ಆಗ ದ್ರೋಣಾಚಾರ್ಯರು ಕೂಡ ನೀನು ಯಾವ ಕುಲ ಯಾವ ಜಾತಿ ಅಂತ ಕೇಳ್ತಾರೆ. ಕರ್ಣ ತಾನು ಸೂತ ಕುಲದವನು ಅಂತ ಹೇಳ್ತಾನೆ. ಆಗಲೂ ಕೂಡ ದ್ರೋಣಾಚಾರ್ಯರು ನಿರಾಕರಿಸ್ತಾರೆ. ನಾನು ಕ್ಷತ್ರಿಯರಿಗೆ ಮಾತ್ರ ವಿದ್ಯೆಯನ್ನು ಕಲಿಸ್ತೀನಿ, ಸೂತ ಜಾತಿಯವ್ರಿಗೆ ಕಲ್ಸೋಕ್ಕಾಗಲ್ಲ ಅಂತ ಹೇಳಿ ವಾಪಸ್ ಕಳಿಸ್ತಾರೆ. ಆಗ ಕರ್ಣ ಏನು ಮಾಡ್ತಾನೆ, ಅವನಿಗೊಂದು ಯೋಚನೆ ಆಗುತ್ತೆ, ನಾನು ಏನು ಮಾಡೋದು, ನಾನೀಗ ಯಾರ ಹತ್ರ ವಿದ್ಯೆಯನ್ನು ಕಲಿಬೇಕು ಅಂತೇಳಿ ಯೋಚನೆ ಮಾಡ್ತಾನೆ. ಆಗ ಅವನಿಗೆ ನೆನಪಾಗೋದೇ ಪರಶುರಾಮರು. ಈ ಪರಶುರಾಮರು ಯಾರು ಏನೇ ಕೇಳಿದರೂ ಅವರು ಕೊಡದೇ ಇರೋದಿಲ್ಲ, ಯಾರು ಏನು ಕೇಳಿದರೂ ಕೊಡ್ತಾರೆ ಅನ್ನೋದಕ್ಕೆ ಅವರು ಹೆಸರುವಾಸಿಯನ್ನು ಆಗಿರ್ತಾರೆ. ಇದನ್ನೇ ತಿಳ್ಕೊಂಡಂಥ ಕರ್ಣ ಪರಶುರಾಮರನ್ನು ಭೇಟಿಯಾಗಿ ವಿದ್ಯೆ ಕಲಿಯೋದಕ್ಕೆ ಮುಂದೆ ಹೋಗ್ತಾನೆ. ಈ ಕರ್ಣನ ನೋಡಿದ ತಕ್ಷಣವೇ ಪರಶುರಾಮರಿಗೆ ಕರ್ಣನ ಪೂರ್ವ ಜನ್ಮದ ಎಲ್ಲ ರಹಸ್ಯಗಳು ಕೂಡ ಅವ್ರಿಗೆ ಗೊತ್ತಾಗುತ್ತೆ. ಈತ ಹಿಂದಿನ ಕಾಲದಲ್ಲಿ ರಾಮ ಸೀತೆಯ ಅನ್ವೇಷಣೆಯನ್ನು ಮಾಡಬೇಕಾದ್ರೆ ಇವನು ಸುಗ್ರೀವನಾಗಿ ಸಹಾಯ ಮಾಡಿದ್ದ.
ಮತ್ತು ಈತ ಮುಂದೆ ಬರೋ ಅಂಥ ಕುರುಕ್ಷೇತ್ರ ಯುದ್ಧದಲ್ಲಿ ಇವನ ಪಾತ್ರ ಬಹಳ ಮುಖ್ಯ ಆಗುತ್ತೆ. ಅದಕ್ಕೆ ನಾನು ಈತನಿಗೆ ವಿದ್ಯೆಯನ್ನು ಕಲಿಸ್ಲೇಬೇಕು ಅಂತೇಳಿ ಎಲ್ಲ ಗೊತ್ತಿದ್ದು ಕೂಡ ಅವರು ಕರ್ಣನಿಗೆ ವಿದ್ಯೆಯನ್ನು ಕಲಿಸೋದಕ್ಕೆ ಶುರು ಮಾಡ್ತಾರೆ. ಹೀಗೆ ಪ್ರತಿದಿನ ಅವರು ವಿದ್ಯೆ ಹೇಳ್ತಾ ಇರ್ತಾರೆ. ಕರ್ಣ ಹೀಗೆ ಬಿಲ್ವಿದ್ಯೆಯನ್ನು ಕಲಿತಾ ಅವನು ಅವನ ವಿದ್ಯಾಭ್ಯಾಸದಲ್ಲಿ ಬಹಳ ಉನ್ನತಿಯನ್ನು ಪಡ್ಕೋತಾನೆ. ಹೀಗೆ ಇದನ್ನೆಲ್ಲ ಗಮನಿಸಿದಂಥ ಇಂದ್ರನಿಗೆ ಒಂದು ಅವನಿಗೆ ಕೋಪ ಬರುತ್ತೆ. ಅಯ್ಯೋ, ಈತ ಬಿಲ್ವಿದ್ಯೆಯಲ್ಲಿ ಇಷ್ಟೊಂದು ಪರಿಣಿತಿಯನ್ನು ಪಡ್ಕೋತಿದ್ದಾನೆ, ಇವನೇನಾದರೂ ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಕಲ್ತ್ಬಿಟ್ರೆ ನನ್ನ ಮಗನಾದಂಥ ಅರ್ಜುನನಿಗೆ ಇವನು ಸ್ಪರ್ಧಿ ಆಗ್ತಾನೆ. ಈ ಪ್ರಪಂಚದಲ್ಲಿ ನನ್ನ ಮಗನೇ ಆದಂಥ ಅರ್ಜುನನಿಗಿಂತ ಚೆನ್ನಾಗಿ ಬಿಲ್ವಿದ್ಯೆ ಮಾಡೋರು ಯಾರು ಇರಬಾರ್ದು, ನನ್ನ ಮಗನೇ ಫಸ್ಟ್ ಇರ್ಬೇಕು ಯಾವಾಗಲೂ ಅಂತೇಳಿ ಇಂದ್ರ ಒಂದು ಸಂಚನ್ನು ಮಾಡ್ತಾನೆ. ಹೀಗೆ ಒಂದು ಸಂದರ್ಭದಲ್ಲಿ ಈ ಪರಶುರಾಮರು ಕರ್ಣನ ತೊಡೆಯ ಮೇಲೆ ತಲೆ ಇಟ್ಟು ಮಲಗಿರ್ತಾರೆ. ಅಂದರೆ ಅವರು ವಿಶ್ರಾಂತಿಯನ್ನು ಪಡ್ಕೋತಾ ಇರ್ತಾರೆ. ಆಗ ಇಂದ್ರ ಇದೇ ನನಗೆ ಸರಿಯಾದ ಅವಕಾಶ ಅಂತೇಳಿ ಉಪಯೋಗಿಸ್ಕೊಂಡು ಒಬ್ಬ ರಾಕ್ಷಸನನ್ನು ಕರೆಸಿ, ನೀನು ದುಂಬಿಯ ರೂಪದಲ್ಲಿ ಹೋಗಿ ಕರ್ಣನಿಗೆ ನೀನು ತೊಂದರೆಯನ್ನು ಕೊಡಬೇಕು. ಆಗ ಕರ್ಣನಿಂದ ಪರಶುರಾಮರ ನಿದ್ರೆಗೆ ಭಂಗ ಆಗುತ್ತೆ. ಆಗ ಪರಶುರಾಮರು ಕರ್ಣನಿಗೆ ಶಾಪವನ್ನು ಕೊಡ್ತಾರೆ ಅಂತೇಳಿ ಒಬ್ಬ ರಾಕ್ಷಸನ ದುಂಬಿ ರೂಪದಲ್ಲಿ ಕಳಿಸ್ತಾನೆ. ಆ ರಾಕ್ಷಸ ದುಂಬಿ ರೂಪದಲ್ಲಿ ಬಂದು ಇಲ್ಲಿ ಕು ಯಾರಿಗೆ ಈ ಪರಶುರಾಮರಿಗೆ ಮಲಗಿರ್ತಾರಲ್ಲ ಕರ್ಣನ ತೊಡೆ ಮೇಲೆ, ಅದೇ ಟೈಮಲ್ಲಿ ಬಂದಂಥ ಆ ದುಂಬಿ ಕರ್ಣನ ತೊಡೆಯನ್ನು ಕಚ್ಚುತ್ತೆ. ಅದು ಎಷ್ಟೇ ಕಚ್ಚಿದ್ರೂ ಕೂಡ ಕರ್ಣ ಅದಕ್ಕೆ ಜಗ್ಗೋದಿಲ್ಲ, ಅವನಿಗೆಷ್ಟೇ ನೋವಾದರೂ ಕೂಡ ಸಹಿಸ್ಕೊಂಡಿರ್ತಾನೆ. ಆದರೆ ಈ ದುಂಬಿಗೆ ಸುಸ್ತಾಗೋಗುತ್ತೆ. ಕರ್ಣನ ತೊಡೆಯನ್ನು ಕಚ್ಚಿ ಈ ಸುಸ್ತಾದಂಥ ದುಂಬಿ ವಾಪಸ್ ಇಂದ್ರನ ಹತ್ರ ಹೋಗಿ, ನನ್ನಿಂದ ಈ ಕೆಲಸ ಮಾಡೋಕ್ಕಾಗೋದಿಲ್ಲ, ಆತ ಎಷ್ಟು ದೃಢ ಮತ್ತು ಶಕ್ತಿಯುತವಾಗಿದ್ದಾನೆ, ಅವನನ್ನು ನನ್ನಿಂದ ಸೋಲ್ಸೋದಕ್ಕೆ ಆಗೋದಿಲ್ಲ ಅಂತೇಳಿ ಹೊರಟೋಗ್ತಾನೆ. ಆಗ ಇಂದ್ರ ನಾನೇ ಈ ಸಮಯವನ್ನು ಉಪಯೋಗಿಸ್ಕೋಬೇಕು ಅಂಥೇಳಿ ಇಂದ್ರನೇ ದುಂಬಿಯ ದೇಹದೊಳಕ್ಕೆ ಸೇರ್ಕೊಂಡು ಬಂದು ಕರ್ಣನ ತೊಡೆಯನ್ನು ಕೆಳಭಾಗದಿಂದ ಮೇಲ್ಭಾಗದವರೆಗೂ ತೂತು ಆಗೋ ಥರ ಕೊರಿತಾನೆ. ಆ ದುಂಬಿ ಕೊರೆಯೋ ಇದಕ್ಕೆ ಕರ್ಣನ ಕಾಲು ಅಂದರೆ ತೊಡೆ ಭಾಗ ತೂತು ಆಗಿ ಅಲ್ಲಿಂದ ರಕ್ತ ಎಲ್ಲ ಹರಿದು ಹೋಗ್ತಾ ಇರುತ್ತೆ. ಆ ರಕ್ತ ಹರಿಬೇಕಾದ್ರೆ ಈ ಮಲಗಿರ್ತಾರಲ್ಲ ಪರಶುರಾಮರ ಬೆನ್ನು ತಣ್ಣಗಾಗತ್ತೆ. ಆಗ ಆಶ್ಚರ್ಯದಿಂದ ಎದ್ದಾಳ್ತಾರೆ ಆ ಪರಶುರಾಮರು. ಆಗ ಎದ್ದು ನೋಡ್ತಾರೆ, ಸುತ್ತಲೂ ರಕ್ತ ನೀರಿನ ಹೊಳೆ ಥರ ಹರಿತಾ ಇರುತ್ತೆ. ಇದನ್ನು ನೋಡಿ ಕೋಪಗೊಂಡಂಥ ಪರಶುರಾಮರು ಕರ್ಣನ ಮೇಲೆ ಸಿಟ್ಟಿಗೆ ಹೇಳ್ತಾರೆ, ಏನು ಮಾಡ್ತಾ ಇದೀಯ ನೀನು, ನೀನು ನನ್ನನ್ನು ಕೊಲ್ಲೋದಕ್ಕೆ ಪ್ರಯತ್ನ ಪಡ್ತಾ ಇದೀಯಾ ಅಂತೇಳಿ ಹೇಳ್ತಾರೆ. ಕರ್ಣ ನಡೆದಿದ್ದೆಲ್ಲವನ್ನು ಹೇಳ್ತಾನೆ. ಆದರೂ ಕೂಡ ಈ ಪರಶುರಾಮರು, ನೀನು ಬ್ರಾಹ್ಮಣ ಅಂತೇಳಿ ನನ್ನ ಹತ್ರ ವಿದ್ಯೆ ಕಲಿಯೋದಕ್ಕೆ ಬಂದೆ, ಆದರೆ ನನಗೆ ರಕ್ತ ನೋಡಿದರೆ ಗೊತ್ತಾಗುತ್ತೆ ಯಾರು ಯಾವ ಕುಲ ಅಂತ, ನೀನು ಕ್ಷತ್ರಿಯ ಕುಲದವನು, ಆದರೂ ಕೂಡ ನನಗೆ ಬ್ರಾಹ್ಮಣ ಅಂತೇಳಿ ಸುಳ್ಳು ಹೇಳಿದ್ಯಾ, ನೀನು ಹೇಳಿರೋ ಸುಳ್ಳಿಗೆ ನಾನು ಶಾಪವನ್ನು ಕೊಡ್ತಾ ಇದ್ದೀನಿ, ನಿನಗೆ ಅವಶ್ಯಕತೆ ಇರೋ ಅಂಥ ಸಮಯದಲ್ಲಿ ನಾನು ಕಲಿಸಿರೋ ಅಂಥ ಪಾಠಗಳು, ನಾನು ಕಲಿಸಿರೋ ಅಂಥ ಮಂತ್ರಗಳು ನಿನಗೆ ಮರೆತು ಹೋಗಲಿ ಅಂತೇಳಿ ಈ ಪರಶುರಾಮರು ಶಾಪವನ್ನು ಕೊಡ್ತಾರೆ. ಆಗ ಇಂದ್ರ, ನಾನು ಬಂದಂಥ ಕೆಲಸ ಮುಗೀತು ಅಂತೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ. ಈ ಕರ್ಣ ವಿನಮ್ರವಾಗಿ ಕೇಳ್ಕೊತಾನೆ, ನನ್ನಿಂದ ತಪ್ಪಾಯಿತು ಕ್ಷಮಿಸ್ಬಿಡಿ ಅಂತೇಳಿ ಪರಶುರಾಮರ ಕೈ ಮತ್ತು ಕಾಲುಗಳನ್ನು ಇಟ್ಕೊಂಡು ಬೇಡ್ಕೋತಾನೆ. ಆದರೂ ಕೂಡ ಪರಶುರಾಮರು ತನ್ನ ಶಾಪವನ್ನು ವಾಪಸ್ ತಗೊಳೋದಕ್ಕೆ ಒಪ್ಪೋದೇ ಇಲ್ಲ. ಆದರೂ ಈ ಕರ್ಣ ಬಿಡೋದೇ ಇಲ್ಲ, ಜಗ್ಗೋದೇ ಇಲ್ಲ, ಕೇಳ್ಕೊತಾನೆ, ಕೈ ಕಾಲು ಇಟ್ಕೊಂಡು ಬೇಡ್ಕೋತಾನೆ. ಆಗ ಪರಶುರಾಮರು ಕರ್ಣನ ಭಕ್ತಿಗೆ ಮತ್ತು ಗುರುಗಳ ನಿಷ್ಠೆಗೆ ಅವರು ಏನು ಮಾಡ್ತಾರೆ, ಸರಿ ಆಯಿತು, ನಾನು ನಿನಗೆ ಒಂದಷ್ಟು ವರವನ್ನು ಕೊಡ್ತೀನಿ, ನೀನು ನಿನಗೋಸ್ಕರ ಅಂದರೆ ನಿನಗೋಸ್ಕರ ನಿನ್ನನ್ನು ಕಾಪಾಡ್ಕೊಳೋಂಥ ಸಂದರ್ಭದಲ್ಲಿ ನೀನು ಈ ಮಂತ್ರಗಳನ್ನು ಹೇಳಿದರೆ ನೀನು ಉಳ್ಕೋತೀಯ, ನೀನು ಬೇರೆ ಯಾರನ್ನಾದರೂ ಬದುಕಿಸ್ಬೇಕು, ಬೇರೆ ಯಾರನ್ನಾದರೂ ಕಾಪಾಡಬೇಕು ಅಂತೇಳಿ ಪ್ರಯತ್ನ ಪಟ್ಟರೆ ಅದು ಫಲ ಸಿಗೋದಿಲ್ಲ ಅಂತೇಳಿ ಹೇಳ್ತಾರೆ. ಮತ್ತು ಒಂದು ವಿಜಯ ಅನ್ನೋ ಒಂದು ರಥವನ್ನು ಕೊಡ್ತಾರೆ. ನೀನು ಈ ರಥದಲ್ಲಿ ಕೂತು ಯುದ್ಧವನ್ನು ಮಾಡಿದರೆ ನಿನ್ನನ್ನು ಯಾರಿಂದನೂ ಜಯಿಸೋದಕ್ಕೆ ಮತ್ತು ನಿನ್ನನ್ನು ಸಾಯಿಸೋದಕ್ಕೆ ಯಾರ ಕೈಲೂ ಆಗೋದಿಲ್ಲ. ಮತ್ತು ಒಂದು ಬತ್ತಳಿಕೆಯನ್ನು ಕೊಡ್ತಾರೆ, ಅಕ್ಷಯ ಬತ್ತಳಿಕೆ ಅಂತ. ಇದರಲ್ಲಿ ಎಷ್ಟೇ ಬಾಣಗಳು ತೆಗೆದ್ರೂ ಕೂಡ ಖಾಲಿ ಆಗೋದಿಲ್ಲ, ಎಷ್ಟೇ ತೆಗೆದ್ರೂ ಕೂಡ ಅಲ್ಲಿ ಮತ್ತಷ್ಟು ಉತ್ಪತ್ತಿ ಆಗ್ತಾನೆ ಇರುತ್ತೆ. ಒಟ್ಟಿನಲ್ಲಿ ನೀನು ನಿನ್ನ ರಕ್ಷಣೆಗೋಸ್ಕರ ಏನೇ ಮಾಡಿದರೂ ಈ ಎಲ್ಲ ಫಲಗಳು ನಿನಗೆ ಪ್ರಾಪ್ತಿಯಾಗುತ್ತೆ. ಒಂದು ವೇಳೆ ನೀನು ಸ್ವಾರ್ಥದಿಂದ ಬೇರೆಯವರ ರಕ್ಷಣೆಗೆ, ಬೇರೆಯವರ ವಿರುದ್ಧ ನೀನು ಯುದ್ಧವನ್ನು ಮಾಡೋದಕ್ಕೆ, ಗೆಲ್ಲೋದಕ್ಕೆ ಹೋದರೆ ಇದು ಯಾವುದು ನಿನಗೆ ಫಲವನ್ನು ಕೊಡೋದಿಲ್ಲ ಅಂತೇಳಿ ಪರಶುರಾಮರು ಕರ್ಣನಿಗೆ ವರಗಳನ್ನು ಕೊಡ್ತಾರೆ. ಆಗ ಕರ್ಣ ಸರಿ ಆಯಿತು ಅಂತೇಳಿ ಗುರುಗಳಿಗೆ ವಂದಿಸಿ ನಮಸ್ಕಾರವನ್ನು ಮಾಡಿ ಅಲ್ಲಿಂದ ಹಸ್ತಿನಾಪುರದ ಕಡೆಗೆ ಅವನು ಹೊರಟು ಹೋಗ್ತಾನೆ.
ಇಷ್ಟು ಕರ್ಣನ ವಿದ್ಯಾಭ್ಯಾಸದ ಕತೆ. ನಾನು ಮುಂದಿನ ವಿಡಿಯೋದಲ್ಲಿ ಕರ್ಣ ಹಸ್ತಿನಾಪುರಕ್ಕೆ ಹೋದ್ಮೇಲೆ ಅಲ್ಲಿ ಏನೆಲ್ಲ ನಡೆಯುತ್ತೆ, ಕೌರವರು ಮತ್ತು ಪಾಂಡವರ ಮಧ್ಯೆ, ಕರ್ಣ ಈ ಮೂರು ಜನಗಳ ಮಧ್ಯೆ ಏನೆಲ್ಲ ನಡೆಯುತ್ತೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾರೆಲ್ಲ ನೋಡ್ತಿದ್ದೀರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.